ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ನಾವು ಹೊರಟಿರೋದು ಮೇಲ್ಮರುವತ್ತೂರು ಓಂ ಶಕ್ತಿ ಅಮ್ಮನ ದೇವಸ್ಥಾನಕ್ಕೆ. ಅಂದರೆ ಆಷಾಢದ ಅಮಾವಾಸ್ಯೆಗೆ ಓಂ ಶಕ್ತಿ ದೇವಸ್ಥಾನಕ್ಕೆ ಅಂದ್ಬಿಟ್ಟು ಹೊರಟಿದ್ದೀವಿ. ನಾವು ನೈಟ್ ಮನೆ ಬಿಟ್ಟಾಗ ಟೆನ್ ಟೆನ್ ತರ್ಟಿ ಆಗಿತ್ತು. ಅಂದರೆ ಬೆಳಗ್ಗೆ ಅಷ್ಟರಲ್ಲಿ ನಾವು ಅಲ್ಲಿ ಮೇಲ್ಮರುವತ್ತೂರ್ಗೆ ಹೋಗ್ತೀವಲ್ಲ, ಅವಾಗ ದರ್ಶನ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ ಆಷಾಢ ಮಾಸದಲ್ಲಿ ಯಾವಾಗೂ ನೈಟ್ ಮನೆ ಬಿಡ್ತೀರಿ. ಅಮಾವಾಸ್ಯೆ ನಾಳೆ ಅನ್ನೋ ಹಾಗೆ ಹಿಂದಿನ ದಿನ ನೈಟ್ ಮನೆ ಬಿಟ್ಟರೆ ಒಂದು ಹತ್ತು ಗಂಟೆ ಹತ್ತುವರೆಗೆ ಮನೆ ಬಿಟ್ಟರೆ ಬೆಳಗಿನ ಜಾವ ಐದು ಗಂಟೆ ಐದೂವರೆ ಅಷ್ಟರಲ್ಲಿ ನಾವಲ್ಲಿ ಹೊರಡ್ತೀವಿ. ನಾವು ಟೋಟಲ್ಲು ಹತ್ತೊಂಬತ್ತು ಜನ ಹೋಗಿದ್ದು. ಫಸ್ಟು ಇಪ್ಪತ್ತ ನಾಲ್ಕು ಜನ ಆಗಿದ್ವಿ, ಎರಡು ಟಿ ಟಿ ಮಾಡಿದ್ರಿ. ಆಮೇಲೆ ನೋಡಿದ್ರೆ ಹಿಂಗೆ ಏನೋ ಪ್ರಾಬ್ಲಮ್ಗಳಾಗಿ ಒಂದು ನಾಲ್ಕೈದು ಜನ ಬರದೆ ಹೋದರು. ಆಮೇಲೆ ಕಾರು ಮತ್ತು ಒಂದು ಟಿ ಟಿ ಮಾಡ್ಕೊಂಡು ಹೊರಟ್ವಿ. ಅಂದರೆ ನಾನು ನಮ್ಮ ಅತ್ತಿಗೆ ಯಾವಾಗೂ ಜೊತೆಯಲ್ಲೇ ಹೋಗ್ತಾಯಿದ್ವಿ. ಆದರೆ ಈ ಸತಿ ಅತ್ತಿಗೆ ಬರೋದಕ್ಕಾಗಿಲ್ಲ. ಮನೆಯಲ್ಲಿ ಮಕ್ಳಿಗೆ ಬೇರೆ ಎಕ್ಸಾಮ್ ಇತ್ತು, ಹಾಗಾಗಿ ಒಬ್ಬರು ಇರಲೇಬೇಕಾಗಿತ್ತು ಮನೆಯಲ್ಲಿ. ನೀನು ಹೋಗು ಪರವಾಗಿಲ್ಲ, ನಾನು ಮನೆಯಲ್ಲಿ ಇರ್ತೀನಿ ಅಂತ ಅತ್ತಿಗೆ ಹೇಳಿದ್ರು. ಸರಿ ಅಂತ ಹೇಳಿ ನಾನು ನಮ್ಮ ಚಿಕ್ಕಮ್ಮನ ಮಗನ ಹೆಂಡ್ತಿನ ಕರ್ಕೊಂಡು ಬಂದೆ. ಅದಕ್ಕೇನು ಬರ್ತಾ ಇಲ್ವಲ್ಲ ಅಂತ ಹೇಳಿ ನಾವು ಮಾಮೂಲಿ ಫಸ್ಟು ನಾವು ಎಷ್ಟು ಜನ ಹೋಗ್ತಾಯಿದ್ವೋ ಅಷ್ಟೇ ಜನ, ಅದರಲ್ಲಿ ಒಂದು ಸ್ವಲ್ಪ ಜನ ಮಾತ್ರ ಹೊಸಬ್ರಿದ್ರು ಅಷ್ಟೇನೆ. ಫಸ್ಟೆಲ್ಲ ಒಂದು ಹನ್ನೆರಡು ಹದಿನೈದು ಜನ ಹದಿನೈದು ಜನ ಅಂತ ಹೋಗ್ತಾಯಿದ್ವಿ. ಇವಾಗ ಒಂದು ಸ್ವಲ್ಪ ಜಾಸ್ತಿ ಜನ ಆಗಿದ್ದಾರೆ ಎಲ್ಲರೂ. ನಾವು ಅಲ್ಲಿ ಬಂದು ರೂಮ್ ಮಾಡಿ ಅಲ್ಲಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದು ಅಲ್ಲಿ ಹೂವು ಇತ್ತು, ಹೂವು ಎಲ್ಲ ತೊಗೊಂಡು ಹೂವು ಮುಕ್ಕೊಂಡು ಅಮ್ಮನವ್ರ ದರ್ಶನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಅಲ್ಲಿ ನಾವು ಹೋಗೋ ಅಷ್ಟರಲ್ಲಿ ಎಲ್ಲ ಫುಲ್ಲು ಖಾಲಿ ಇತ್ತು, ದೇವಸ್ಥಾನದಲ್ಲೂ ಫುಲ್ಲು ಎಲ್ಲ ಖಾಲಿ ಇತ್ತು, ಯಾರೂ ಅಷ್ಟು ಜನ ಇರಲಿಲ್ಲ. ನಾವು ಬೆಳಗ್ಗೆನೇ ಬೇಗನೆ ಹೊರಟ್ವಲ್ಲ, ಹಾಗಾಗಿ ಸ್ವಲ್ಪ ಜನ ಕಡಿಮೆ. ಅಂದರೆ ಸ್ವಲ್ಪ ಬಿಸಿಲು ಜಾಸ್ತಿನೇ ಇದೆ, ಮಳೆನೂ ಇಲ್ಲ. ನಮ್ಮ ಕಡೆ ಎಲ್ಲ ಸ್ವಲ್ಪ ಮಳೆ ಬರ್ತಾಯಿದ್ರೆ ಅದು ಬಿಸಿಲು ಜಾಸ್ತಿನೇ ಇದೆ. ತಣ್ಣೀರು ಸ್ನಾನ ಆದ್ರೂ ಸ್ವಲ್ಪನೂ ಚಳಿ ಅಂತ ಏನು ಅನಿಸೇ ಇಲ್ಲ ನಮ್ಗೆ. ಆಗಲೇ ಬೆಳಗ್ಗೆ ಆರೂವರೆ ಏಳು ಗಂಟೆ ಅಷ್ಟರಲ್ಲಿ ತುಂಬ ಸೆಕೆ ಆಗ್ತಾಯಿತ್ತು ಅಲ್ಲಿ. ಅಲ್ಲಿನ ಪ್ರತಿದಿನ ಎಲ್ಲ ಹೇಗಿರ್ತಾರೆ ಅನ್ನೋದೇ ನಮ್ಗೆ ಗೊತ್ತಾಗಿಲ್ಲ. ನಾವು ಇಲ್ಲಿ ಅಮ್ಮನವ್ರ ದೇವಸ್ಥಾನಕ್ಕೆ ಪ್ರ ಇದೇ ಫಸ್ಟ್ ಟೈಮ್ ಅನಿಸುತ್ತೆ ಈ ಗೇಟಿಂದ ನಾವು ಒಳಗಡೆ ಹೋಗ್ತಾ ಇರೋದು. ಇಷ್ಟು ಅಂದರೆ ಫಸ್ಟು ನಾವು ಯಾವಾಗ ಬಂದರೂ ರಶ್ ಇರೋರಲ್ಲ ಜನ, ಹಾಗಾಗಿ ಯಾವಾಗೂ ನಾವು ತುಂಬ ಕ್ಯೂನಲ್ಲಿ ಬರ್ತಾಯಿದ್ವಿ. ಆದರೆ ಈ ಸರಿ ಫಸ್ಟು ಈ ಗೇಟಿಂದನೇ ಹೊರಡ್ತಾ ಇದ್ದೀವಿ ಒಳಗಡೆ. ಅಲ್ಲೋಗಿ ನೋಡಿದ್ರೆ ಜನ ಯಾರೂ ಇರಲಿಲ್ಲ. ಇನ್ನು ಅಂದರೆ ಗುರುಗಳು ಇರ್ತಾರಲ್ಲ, ಅವ್ರಿಗೆಲ್ಲ ಪೂಜೆ ನಡೀತಾ ಇತ್ತು. ನಾವು ಸೇವೆಗೆ ಅಂತ ಬರೆಸಿದ್ವಿ. ಅದು ನೋಡಿದ್ರೆ ನಮ್ಮದು ಮುಂದಿನ ತಿಂಗಳು ಹದಿನಾಲ್ಕು ಕೊಟ್ಟಾಯಿತು ಸೇವೆದು. ಆಮೇಲೆ ಬೇರೆ ಯಾರೋ ಅವ್ರು ಬರ್ಸಿದ್ದವರು, ಅವ್ರು ಇಲ್ಲ ನಮ್ಗೆ ಇದೇ ಡೇಟ್ ಬೇಕು ಅಂತ ಹೇಳಿದ್ರಂತೆ. ನಮಗೂ ಗೊತ್ತಿರಲಿಲ್ಲ. ನಾವು ಒಂದು ಸಾರಿನೂ ಮಾಡೋದಕ್ಕಾಗಿಲ್ಲ. ಯಾವಾಗ ನಮ್ಮಮ್ಮನ ಸೇವೆ ಮಾಡೋದಕ್ಕಾಗುತ್ತೋ ಗೊತ್ತಿಲ್ಲ. ದೇವಸ್ಥಾನದೊಳಗಡೆ ಹೋದಾಗ ಫುಲ್ಲು ಎಲ್ಲ ಖಾಲಿನೇ ಇತ್ತು. ನಾವು ಒಳಗಡೆ ಹೋಗಿದ್ದಾಗ ಫಸ್ಟು ನಾನೇ ಹೋಗಿದ್ದು. ಆಮೇಲೆ ಎಲ್ಲರೂ ಬರ್ತಾಯಿದ್ರಲ್ಲ, ಏನೋ ಒಂಥರ ಖುಷಿ, ಯಾರೂ ಇರಲಿಲ್ವಲ್ಲ ಇನ್ನೂ ಜನ, ನಾವೇ ಫಸ್ಟ್ ಹೋಗಿದ್ದು. ಇಲ್ಲಿ ಬಂದು ದರ್ಶನ ಎಲ್ಲ ಮುಗಿಸ್ಕೊಂಡು ಆಮೇಲೆ ಅಲ್ಲಿ ಓಂ ಶಕ್ತಿ ಅಮ್ಮನ ದೇವಸ್ಥಾನದ ಹತ್ರ ಕೂತ್ಕೊಂಡ್ವಿ. ತುಂಬ ಹೊತ್ತು ಅಲ್ಲೇ ಕೂತಿದ್ವಿ, ಒಂದು ಅರ್ಧ ಗಂಟೆ ಒನ್ ಅವರ್ ಆಗೋಷ್ಟು ನಾವು ದೇವಸ್ಥಾನದಲ್ಲೇ ಕೂತಿದ್ವಿ. ಅಮ್ಮನವ್ರ ದರ್ಶನ ಮಾಡ್ಕೊಂಡು ಎದುರುಗಡೆನೇ ತುಂಬ ಚೆನ್ನಾಗಿ ಇವರೆಲ್ಲ ಸೇವೆ ಮಾಡೋಕ್ಕೆ ಬಂದಿದ್ದವರು. ನಮ್ಗೆ ಗೊತ್ತಿರಲಿಲ್ಲ ಇವರೆಲ್ಲ ಸೇವೆ ಮಾಡೋಕ್ಕೆ ಬಂದಿದ್ದಾರೆ. ಸೇವೆ ಮಾಡೋಕ್ಕೆ ಬಂದರೆ ಇಷ್ಟೆಲ್ಲ ಒಳಗಡೆ ಹೋಗಬೇಕು, ಒಳಗಡೆ ಎಲ್ಲ ಇದ್ದು ಮಾಡ್ಬೋದು, ಅಮ್ಮನವ್ರದ್ದು ದೇವ್ ಗರ್ಭಗುಡಿ ಒಳಗಡೆನೂ ಹೋಗಿ ಎಲ್ಲ ಸೇವೆ ಮಾಡ್ಬೋದು ಅಂತ ಇತ್ತಂತೆ. ನಾ ಈ ಸರಿ ಅದೇ ಖುಷಿನಲ್ಲಿದ್ವಿ, ಸೇವೆ ಮಾಡೋದಕ್ಕೆ ಅಂತ ಬರ್ಸಿದ್ರಲ್ಲ, ನಮಗೂ ಖುಷಿ ಇತ್ತು. ಆದರೆ ಲಾಸ್ಟಲ್ಲಿ ಏನೋ ಇವ್ರು ಬೇರೆಯವರು, ಅವ್ರು ಎಪ್ಪತ್ನಾಲ್ಕು ಜನ ಒಂದೇ ಸಾರಿ ಇಲ್ಲ ನಾವು ಇದೇ ಡೇಟಿಗೆ ಬರಬೇಕು ಅಂತ ಅವ್ರು ಬರ್ಸಿದ್ದು ಬರ್ಸಿದ್ರಂತೆ. ಹಾಗಾಗಿ ನಮ್ಮದು ನೆಕ್ಸ್ಟು ಹದಿನಾಲ್ಕಕ್ಕೆ ಹೊರಟೋಯ್ತು. ಅವಾಗಿನ ಮತ್ತೆ ನಾವು ಆಗಲ್ಲ ಅಂದ್ಕೊಂಡು ನಾವು ಸುಮ್ಮನಾಗೋದ್ವಿ, ಬಿಡಿ ಮುಂದಿನ ವರ್ಷಕ್ಕೆ ನೋಡೋಣ ಅಂತ ಅಂದ್ಬಿಟ್ಟು. ಅಲ್ಲಿಂದ ಬಂದು ಪ್ರಸಾದ ಎಲ್ಲ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಅಲ್ಲಿ ಬಂದ್ವಿ. ಅಲ್ಲಿ ಬಂದರೆ ಪ್ರಸಾದ ಅಂದರೆ ಪ್ರತಿ ಸತಿ ಊಟ ಕೊಡ್ತಾಯಿದ್ರಲ್ಲ, ಆದರೆ ಇವಾಗ ಜನ ಎಲ್ಲ ಕಡಿಮೆ ಇದ್ದಾರಲ್ಲ, ಹಾಗಾಗಿ ಇಲ್ಲಿ ದೇವಸ್ಥಾನದ ಹತ್ರನೇ ಖಾರ ಪೊಂಗಲ್ ಸಿಹಿ ಪೊಂಗಲ್ ಪ್ರಸಾದ ಇಲ್ಲೇ ಕೊಡ್ತಾಯಿದ್ರು ದೇವಸ್ಥಾನದ ಬಾಗಿಲಲ್ಲೇ. ನಾವಿನ್ನೂ ಅಮ್ಮನವ್ರು ಬೇರೆ ಪೊಂಗಲ್ ಮಾಡಿ ಇಡಬೇಕಾಗಿತ್ತು. ಇಲ್ಲಿ ಪ್ರಸಾದ ಬೇಡ ಅಂತಲೂ ಅನ್ನೋ ಹಾಗಿಲ್ಲ. ಇವ್ನು ನಮ್ಮ ಡಿಂಕು ಬೇರೆ ತಿನ್ನೋ ಅಂತಂದರೆ ನನಗೆ ಬೇಡ ಅಂತಂದ್ಬಿಟ್ಟು ಎಣಿಸ್ತಾ ಇದ್ದ ಒಂದೊಂದೇ ಒಂದು ತುತ್ತು ಬಾಯಿಗೆ ಇಟ್ಕೊಳ್ಳೋದು, ಮತ್ತೆ ನನಗೆ ಬೇಡ ನನಗೆ ಬೇಡ ಅಂತಲೇ ಹೇಳ್ತಾ ಇದ್ದ. ಪೊಂಗಲಾದರೂ ತಿನ್ನು ಅಂತ ಹೇಳ್ತಾ ಇದ್ದ. ಆಮೇಲೆ ಇಲ್ಲಿ ಬಂದರೆ ಒಂದು ಕೋತಿ ಮರಿನ ಒಬ್ಬರು ಅಜ್ಜಿ ಎತ್ಕೊಂಡಿದ್ರು. ಅದು ನಿದ್ದೆ ಮಾಡ್ತಾ ಇದೆಯಾ ಇದೆಯಾ ಏನು ಅನ್ನೋದೇ ನಮ್ಗೆ ಗೊತ್ತಾಗಿಲ್ಲ. ಎಲ್ಲರೂ ಬಂದು ಎದ್ದೇಳಿಸ್ಬಿಟ್ಟು ಮಾತಾಡಿಸ್ತಾ ಇದ್ವಿ ಅದನ್ನು. ಅದು ಪುಟ್ಟು ಮರಿ ಏನೋ ಒಂದು ಮೂರ್ನಾಲ್ಕು ತಿಂಗಳಿತ್ತು. ಅಂದರೆ ನಮಗೆ ಕೋತಿಗಳ್ದು ಎಷ್ಟು ತಿಂಗಳು ಹೇಗಿರುತ್ತೆ ಅಂತ ಗೊತ್ತಿರಲಿಲ್ವಲ್ಲ.
ಹ್ಮ್
ಅಜ್ಜಿನ ಕೇಳ್ತಾ ಇದ್ವಿ, ಎಷ್ಟು ಅವ್ರಿಗೆ ನೋಡಿದ್ರೆ ಕನ್ನಡ ಒಂದು ಸ್ವಲ್ಪನೂ ಬರ್ತಾನೆ ಇಲ್ಲ.
ಎಷ್ಟ್ ತಿಂಗಳು?
ನಾನೇನೋ ಹೇಳ್ದೆ, ಅವರು ತೂಕ ತೂಕ ಅಂತಂದರೆ ತೂಕ ಅಂದರೆ ಏನು ಅಂತಂದ್ಬಿಟ್ಟು ನಾನು ಕೇಳಿದೆ.
ಎಷ್ಟ್ ತಿಂಗಳು?
ಆಮೇಲೆ ನಮ್ಗೆ ಅಷ್ಟೊಂದು ಗೊತ್ತಾಗಿಲ್ಲ.
ತೂಕ
ಅಂದರೆ ಫಸ್ಟೇ ಪ್ರಸಾದ ತಿಂದ್ಬಿಟ್ಟು ಬೇರೆ ಎಲ್ಲರೂ ಹೊರ್ಟುಬಿಟ್ಟಿದ್ರು, ನಾವು ಲಾಸ್ಟಲ್ಲಿ ಇದ್ದಿದ್ದು. ನಾನು ಆಮೇಲೆ ಯಾರಿಗಾದ್ರೂ ಗೊತ್ತಾಗುತ್ತಾ ಅಂತ ಕೇಳ್ತಾ ಇದ್ದೆ.
ಎಷ್ಟ್ ತಿಂಗಳು ಅಂದ್ರೆ ತೂಕ ಅಂತಾರೆ ಕೇಳು ಅದಕ್ಕೆ. ಎಷ್ಟ್ ತಿಂಗಳು ಅದಕ್ಕೆ?
ಅದು ಕಣ್ಣೇ ಬಿಡ್ತಾ ಇರಲಿಲ್ಲ. ನಮ್ಗೆ ಡೌಟ್ ಬಂತು, ಇವನು ಇದಾನ ಏನು ಅಂತ ಕೇಳೋಕ್ಕಾಗ್ತಾ ಇರಲಿಲ್ಲ, ಗೊತ್ತಿರಲಿಲ್ಲ.
ಆ ಚೆನ್ನಾಗಿ ಅದು ಉಸಿರಾಡ್ತದೆ.
ಆಮೇಲೆ ನಾವು ನೋಡೋಣ ಎದ್ದೊಳ್ಸೋಣ, ಅವ್ನು ಕಣ್ಣು ಬಿಡ್ತಾನೇನೋ ಅಂತ ಅಂದ್ಬಿಟ್ಟು ಹೋಗಿ ಎದ್ದೊಳಿಸ್ತಾ ಇದ್ವಿ. ಆದರೂ ಅವನು ಹ್ಞೂ ಹ್ಞೂ ನಿದ್ದೆ ಮಾಡ್ತಿದ್ದ, ಫುಲ್ ನಿದ್ದೆ ಸಾಹೇಬ. ಆಮೇಲೆ ಸ್ವಲ್ಪ ಕಣ್ಬಿಟ್ಟ.
ಓಯ್
ಓ ಅವಾಗ ಓ ಇದ್ದಾನೆ ಪುಣ್ಯಾತ್ಮ ಅಂದ್ಕೊಂಡು ಆಮೇಲೆ ಒಂದು ಸ್ವಲ್ಪ ಹೊತ್ತು ಮಾತಾಡ್ಸಿದ್ವಿ. ಅವ್ನ ಮಾತೇ ಇಲ್ಲ, ಕಣ್ಣೇ ಬಿಡ್ತಾ ಇರಲಿಲ್ಲ, ಫುಲ್ಲು ನಿದ್ದೆ ಮಾಡ್ತಾ ಇದ್ದ.
ಏಯ್ ಹನುಮಣ್ಣ ಹನುಮಣ್ಣ ಆ
ಆಮೇಲೆ ಅವ್ನ ಕತ್ತಲ್ಲೇ ಕಟ್ಟಿದ್ದಿದ್ದ ಗಂಟೆ ಇತ್ತಲ್ಲ, ಅದನ್ನೆಲ್ಲ ತೆಗ್ದು ಅಲ್ಲಾಡ್ಸ್ಬಿಟ್ಟು ಇದು ಮಾಡ್ತಾಯಿದ್ರು. ಹೂ ಹೂ ಅಂತ ಬರ್ತಿದ್ದ. ಅವ್ನಿಗೆ ಸ್ವಲ್ಪ ದುಡ್ಡೆಲ್ಲ ಕೊಟ್ಬಿಟ್ಟು ಎಲ್ಲರೂ ದುಡ್ಡು ಕೊಟ್ಟು ಆಮೇಲೆ ಹೊರಡೋಣ ಅಂತ ಅಂದ್ಬಿಟ್ಟು ನೋಡಿದ್ವಿ. ಲಾಸ್ಟಲ್ಲಿ ಎದ್ದೇಳೋ ಕಣ್ಬಿಡೋ ಅವನು ಹೊರಡ್ತೀವಿ ಅಂತಂದಾಗ ಅವಾಗ ಹ್ಞೂ ಅಂತಂದ್ಬಿಟ್ಟು ಅವಾಗ ಕಣ್ಬಿಟ್ಟ.
ಆಹಾ
ಸರಿ ಅಂತಂದ್ಬಿಟ್ಟು ಅದು ಅಜ್ಜಿ ಹತ್ರ ಅಂದರೆ ಇವ್ರು ಪ್ರತಿ ಸತಿ ಇಲ್ಲೇ ಇರ್ತಾರಂತೆ.
ಓ ಬಾ ನಮ್ಮೂರ್ಗ್ ಹೋಗೋಣ.
ನಾನು ನೋಡಿದ್ದು ಇದು ಇವ್ರನ್ನ ಇದೇ ಫಸ್ಟು. ಅಂದರೆ ನಾವು ಬಂದಾಗೆಲ್ಲ ತುಂಬ ರಶ್ ಇರೋರಲ್ಲ, ನಾನು ಅಷ್ಟಾಗಿ ನೋಡಿರಲಿಲ್ಲ. ಆಮೇಲೆ ಅಲ್ಲಿಂದ ನಾವು ಅಮ್ಮನವ್ರಿಗೆ ಪೊಂಗಲ್ ಮಾಡೋದಕ್ಕೆ ಹೋಗೋಣ ಅಂತಂದ್ಬಿಟ್ಟು ಬಂದ್ವಿ. ಅಂದರೆ ದೇವಸ್ಥಾನದ ಎಡಭಾಗದಲ್ಲಿ ಎಡಭಾಗದಲ್ಲೇ ಇಲ್ಲಿ ಒಳಗಡೆ ಹೋಗಬೇಕು. ಸ್ವಲ್ಪ ಮುಂದೆಗಡೆ ಬಂದರೆ ಅಲ್ಲೇ ಅಮ್ಮನವ್ರ ನೈವೇದ್ಯಕ್ಕೆ ಅಂತ ಹೇಳಿ ಪೊಂಗಲ್ ಮಾಡೋದು. ನಮಗದು ನಾನು ಹೋದ ವರ್ಷದಿಂದ ಇದು ಎರಡನೇ ಸಾರಿ ನಾನು ಮಾಡ್ತಾಯಿರೋದು. ಲಾಸ್ಟ್ ಟೈಮ್ ಅಂತೂ ನಾನು ಮಾಡೋಕ್ಕೋಗಿ ಅದು ಅದೇನೋ ಸೌದೆನೂ ಸರಿಯಾಗಿರಲಿಲ್ಲ, ನಂಗೆ ಒಲೆನೂ ಸರಿಯಾಗಿ ಹತ್ತಿಸೋಕೆ ಬಂದಿರಲಿಲ್ಲ. ತುಂಬ ಲೇಟ್ ಮಾಡಿದೆ. ಆದರೆ ಅನ್ನ ಪೊಂಗಲ್ ಮಾತ್ರ ತುಂಬ ಚೆನ್ನಾಗಾಗಿತ್ತು. ಆದರೆ ತುಂಬ ಲೇಟ್ ಮಾಡಿದೆ ನಾನು. ಅದು ನಂಗೆ ಮಾಡೋ ಗೊತ್ತಾಗ್ತಾನೇ ಇರಲಿಲ್ಲ, ಅದು ಒಲೆನೇ ಉರಿತಾ ಇರಲಿಲ್ಲ. ಎಲ್ಲ ಒಂಥರ ಅದೇನೋ ಮರದ್ದು ಎಲೆ ಥರ ಅದ್ರಲ್ಲಿ ಮಾಡಬೇಕಾಗಿತ್ತು. ಅದು ಅದರಿಂದ ಮುಡ್ ಮಡಕೆನೇ ಬಿಸಿ ಆಗ್ತಾ ಇರಲಿಲ್ಲ. ತು ಎಲ್ಲರದ್ದು ಆಗಿದ್ರೂ ನಂದು ಲೇಟ್ ಆಯಿತು ಹೋದ ಸಾರಿ. ಈ ಸಾರಿನೂ ಹಂಗೆ ಆಗುತ್ತೆ, ಮಾಡೋದು ಬೇಡ ಅಂತ ಫಸ್ಟ್ ಅಂದ್ಕೊಂಡೆ ನಾನು.
ಅದಕ್ಕೆಗೂ ಹೇಳ್ಬಿಟ್ಟು ಹೋಗಿದ್ದೆ, ಆದರೆ ಮಾಡ್ತೀನಿ ಇಲ್ಲಾಂದರೆ ಮಾಡಲ್ಲ ಅಂತ. ಅದಕ್ಕೆ ಇಲ್ಲ ಹೋಗಿ ಮಾಡು ಅಂತ ಅದಕ್ಕೆ ಫಸ್ಟೇ ಮನೇಲೇ ಹೇಳಿದರು. ಆಮೇಲೆ ಅಲ್ಲಿಂದ ಆಯಿತು ಅಂದ್ಬಿಟ್ಟು ಇಲ್ಲಿ ಬಂದ್ವಿ. ಇಲ್ಲಿ ಬಂದು ಫಸ್ಟ್ ಹೋಗ್ಬಿಟ್ಟು ನಾವು ತೊಗೋತಾ ಇದ್ದಿದ್ದು ಅಂಗಡೀಲಿ ಹೋಗಿ ನೋಡಿದ್ವಿ, ಅಲ್ಲಿ ಕ್ಲೋಸ್ ಮಾಡಿದರು, ಇವತ್ತಿಲ್ಲ ನಾಳೆ ಕೊಡೋದು ಅಂತಂದರು. ಅಲ್ಲಿಂದ ಮತ್ತೆ ಸ್ವಲ್ಪ ಡೌನಿಗೆ ಬಂದು ಅಲ್ಲಿ ಮತ್ತೆ ನಾವು ಪ್ರಸಾದಕ್ಕೆ ಮಡಕೆ ಮತ್ತು ಅಕ್ಕಿ, ಬೆಲ್ಲ, ತುಪ್ಪ, ಕರ್ಪೂರ. ನಾನು ಈ ಸತಿ ನಾನೇನು ಮಾಡಿದೆ, ಸೌದೆ ಅಂಟಿಸ್ಬೇಕಾದ್ರೆ ಸ್ವಲ್ಪ ಕರ್ಪೂರ ಹಾಕಿದ್ರೆ ಬೇಗ ಅಂಟ್ಕೊಳ್ಳುತ್ತೆ ಅಂತ ಹೇಳಿ ಕರ್ಪೂರ ತೊಗೊಂಡೆ. ತೊಗೊಂಡು ಅಲ್ಲೇ ಪಕ್ಕದಲ್ಲೇ ಸೌದೆ ಎಲ್ಲ ಈ ಸರಿ ಸೌದೆ ಎಲ್ಲ ಗುಡ್ಡೆ ಹಾಕಿದ್ರು. ತುಂಬ ಸೌದೆ, ಚಿಪ್ಪು, ತೆಂಗಿನಕಾಯ್ದು ಚಿಪ್ಪು ಎಲ್ಲ ಜಾಸ್ತಿ ಜಾಸ್ತಿನೇ ಹಾಕಿದ್ರು. ಅದ್ರಲ್ಲಿ ಸ್ವಲ್ಪ ಸೌದೆ ಎತ್ಕೊಂಡ್ಬಂದು ಸ್ವಲ್ಪ ಕರ್ಪೂರ ಹಾಕಿ ಓಂ ಶಕ್ತಿ ಅಮ್ಮನವ್ರದ್ದು ಮೂಲ ಮಂತ್ರ ಹೇಳ್ಕೊಂಡು ಒಲೆ ಹತ್ತಿಸಿದ್ವಿ. ತುಂಬ ಚೆನ್ನಾಗಿಯೇ ಒಲೆ ಹತ್ಕೊಳ್ತು, ತುಂಬ ಚೆನ್ನಾಗಿ ಪೊಂಗಲ್ ಆಯಿತು ಈ ಸಾರಿ. ಅಂದರೆ ಹೂವು ಏನಿರಲಿಲ್ಲ, ಅಮ್ಮನವ್ರದ್ದೇ ಗಂಧ ಮತ್ತು ಕುಂಕುಮ ಎಲ್ಲ ಇತ್ತಲ್ಲ, ಇಟ್ಟು ಪೂಜೆ ಎಲ್ಲ ಮಾಡಿ ಒಲೆ ಹತ್ತಿಸಿದ್ವಿ. ತುಂಬ ಚೆನ್ನಾಗಾಯಿತು ಪೊಂಗಲುನು. ಅಮ್ಮನವ್ರನ್ನ ನೆನ್ಪು ಮಾಡಿಕೊಂಡೆ, ನೆನ್ಸ್ಕೊಂಡು ನೆನ್ಸ್ಕೊಂಡೇ ಮಾಡಿದ್ವಿ. ಲಾಸ್ಟ್ ಟೈಮ್ ಆ ಥರ ಆಯ್ತಲ್ಲ, ಈ ಸಾರಿ ಆ ಥರ ಮಾಡಿದ್ರೆ ಇನ್ನು ಯಾವತ್ತೂ ನಾನು ಮಾಡಲ್ಲಮ್ಮ ಅಂತಲೇ ಅಂದ್ಕೊಂಡೆ. ಅಂದರೆ ನನ್ನ ನನಗೂ ನಾನು ಒಲೆ ಹತ್ತಿಸೋದ್ರಲ್ಲಿ ನಾನು ತಪ್ಪು ಮಾಡ್ಕೊಂಡಿದ್ದು ಲಾಸ್ಟ್ ಟೈಮು, ನನಗದು ಹತ್ತಿಸೋಕೆ ಬಂದಿಲ್ಲ. ಈ ಸಾರಿ ಕರೆಕ್ಟಾಗಿ ಒಲೆ ಹತ್ತಿಸ್ ಹತ್ತಿಸಿ ಅದು ಚೆನ್ನಾಗಿ ಒಲೆ ಉರಿತಾಯಿತ್ತಲ್ಲ, ಹಾಗಾಗಿ ತುಂಬ ಚೆನ್ನಾಗಿ ಬೇಗನೆ ಪೊಂಗಲಾಯಿತು. ಬೇಗ ನಮಗೂ ಅದೊಂಥರ ಖುಷಿ ಅಲ್ವಾ, ದೇವ್ರ ಪ್ರಸಾದ ಅಂತ ನಾವು ಮಾಡೋಕೆ ಹೊರಟಾಗ. ಅಂದರೆ ಲಾಸ್ಟ್ ಟೈಮ್ ಪ್ರಸಾದ ಚೆನ್ನಾಗಾಯಿತು, ಆದರೆ ಲೇಟಾಯಿತು. ಸೌದೆ ಇಲ್ದಿರ ಪುಡಿ ಪುಡಿ ಸೌದೆ ಹಾಯ್ಕೊಬಂದು ನಾವು ಹಾಕಿ ಮಾಡೋ ಅಷ್ಟರಲ್ಲಿ ಸ್ವಲ್ಪ ಲೇಟಾಯಿತು. ಆದರೆ ಈ ಸಾರಿ ಆ ಥರ ಆಗಿಲ್ಲ, ಸೌದೆ ಎಲ್ಲ ತುಂಬ ಚೆನ್ನಾಗಿತ್ತಲ್ಲ, ಒಂದೇ ಕಡ್ಡೀಲಿ ಒಲೆನೂ ಚೆನ್ನಾಗಿ ಹತ್ಕೋತು, ತುಂಬ ಚೆನ್ನಾಗೂ ಪ್ರಸಾದ ಎಲ್ಲ ಆಯಿತು. ಈ ಸಾರಿ ದರ್ಶನವೂ ತುಂಬ ಚೆನ್ನಾಗಾಯ್ತಲ್ಲ, ಏನೋ ಒಂಥರ ಖುಷಿ ಆಯಿತು. ಮತ್ತು ಪ್ರಸಾದ ಎಲ್ಲ ಮಾಡಿದಾದ್ಮೇಲೆ ನಾವು ಮತ್ತೆ ಇನ್ನೊಂದು ಸಾರಿ ದರ್ಶನಕ್ಕೆ ಹೋಗೋಣ ಅಂತಲೇ ಅಂದ್ಕೊಂಡಿದ್ದು. ಅಂದರೆ ಅವಾಗ ಗುರುಗಳದ್ದು ಪೂಜೆ ನಡೀತಾಯಿತ್ತಲ್ಲ, ಅದು ಕ್ಲೋಸ್ ಆಗಿತ್ತು, ಅದೇನು ಓಪನ್ ಆಗಿರಲಿಲ್ಲ. ನಾವು ಅಮ್ಮನವ್ರ ದರ್ಶನ ಮಾತ್ರ ಮಾಡ್ಕೊಂಡು, ಓಂ ಶಕ್ತಿ ದರ್ಶನ ಮಾಡ್ಕೊಂಡು ಮಾತ್ರ ಬಂದಿದ್ದಿದ್ದು. ಹಾಗಾಗಿ ಗುರುಗಳು ಆ ದರ್ಶನನೂ ಮಾಡ್ಕೊಂಡು ಹೋಗೋಣ, ಇನ್ನೂ ಟೈಮ್ ಇದೆಯಲ್ಲ ಅಂದ್ಕೊಂಡು ನಾವು ಬೆಳಗ್ಗೆ ಎಂಟು ಗಂಟೆ ಅಷ್ಟರಲ್ಲೆಲ್ಲ ನೈವೇದ್ಯಕ್ಕೂ ಎಲ್ಲ ಮಾಡಿಬಿಟ್ಟಿದ್ವಲ್ಲ, ಇನ್ನು ಹೇಗಿದ್ರು ನಾವು ಮನೆಗೆ ಹೋಗೋದಲ್ವ, ಹಾಗಾಗಿ ಇನ್ನೊಂದು ಸಾರಿ ದರ್ಶನ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡು ಪ್ರಸಾದಕ್ಕೆಲ್ಲ ನಾವು ರೆಡಿ ಮಾಡ್ಕೊಂಡ್ವಿ. ಪ್ರಸಾದ ಎಲ್ಲ ಮಾಡಿ ಅಲ್ಲಿ ಪೂಜೆ ಎಲ್ಲ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಹೋದ್ವಿ. ಎಲ್ಲರೂ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಎಲ್ಲ ಎಲ್ಲರಾಯಿತು. ಈ ಸಾರಿ ತುಂಬ ಚೆನ್ನಾಗಿ ಪ್ರಸಾದ ಮಾಡಿದ್ರು, ಎಲ್ಲರದ್ದು ಚೆನ್ನಾಗಾಯಿತು ಪ್ರಸಾದ. ಸೌದೆ ಚೆನ್ನಾಗಿತ್ತಲ್ಲ, ಒಲೆನೂ ಚೆನ್ನಾಗಿತ್ತು, ಅಮ್ಮನವ್ರ ಆಶೀರ್ವಾದನೂ ಚೆನ್ನಾಗಿತ್ತು ಎಲ್ಲರ ಮೇಲೆ ಅನಿಸುತ್ತೆ. ಕಷ್ಟ ಅಂತ ತುಂಬ ಮುನ್ನೂರು ಕಿಲೋಮೀಟ್ರಿಂದ ಹೋಗಿರ್ತೀವಿ, ಒಂದೇನಾದರೂ ಇದಾಯಿತು ಅಂತಂದರೆ ಎಷ್ಟು ಬೇಜಾರಾಗುತ್ತಲ್ಲ, ಎಲ್ಲ ಅಮ್ಮನ ಮೇಲೆ ಭಕ್ತಿಯಿಂದನೇ ಅಲ್ವಾ ಹೋಗೋದು ಎಲ್ಲರೂ. ಏನಾದರೂ ಒಂದು ಇದಾಯಿತು ಅಂತಂದರೆ ಎಂಥವ್ರಿಗೂ ಅದು ಬೇಜಾರಾಗುತ್ತೆ. ಕೆಲವೊಬ್ಬೊಬ್ಬರು ಸ್ವಲ್ಪ ಅಂದರೆ ಒಂದು ಮೂರು ನಾಲ್ಕು ಜನ ಆಗೋಷ್ಟು ಅಷ್ಟೇ ಮಾಡಿಲ್ಲ, ಅಂದರೆ ಒಂದೊಂದು ಮನೇಲಿ ಇಬ್ಬರು ಮೂವರು ಬಂದಿದ್ದರು, ಒಬ್ಬೊಬ್ಬರೇ ಮಾಡಿದ್ರು. ಇನ್ನೆಲ್ಲರೂ ಮಾಡಿದ್ರು ಪ್ರಸಾದನ, ತುಂಬ ಬೇಗನೆ ಆಯಿತು. ಮತ್ತು ಇನ್ನೊಂದು ಸಾರಿ ದರ್ಶನಕ್ಕೆ ಅಂತ ಬಂದ್ವಿ. ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ನಾವು ಇಲ್ಲಿ ದರ್ಶನಕ್ಕೆ ಅಂತ ಬಂದ್ವಿ. ಇನ್ನೊಂದು ಸಾರಿ ದರ್ಶನ ಎಲ್ಲ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಓಂ ಶಕ್ತಿ ಅಮ್ಮನವ್ರು ಹುತ್ತ ಇದೆಯಲ್ಲ, ನೆಲೆಸಿದ್ದು ದೇವರು, ಅಂದರೆ ದೇವ್ರ ಉದ್ಭವ ಆಗಿದ್ದಿದ್ದು ಹುತ್ತ, ಅಲ್ಲೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದ್ವಿ ನಾವು. ಇಲ್ಲಿಗೆ ಬಂದಾಗ ಒಂದು ಹತ್ತು ಗಂಟೆ ಆಗಿತ್ತು ಟೈಮ್, ಇನ್ನೂ ಹತ್ತು ಗಂಟೆ ಅಲ್ವಾ ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಇಲ್ಲಿ ನೋಡಿದ್ರೆಲ್ಲ ಈ ಉಯ್ಯಾಲೆ ಜಾರಬಂಡಿ ಎಲ್ಲ ಐತಲ್ಲ, ಅದನ್ನೆಲ್ಲ ನೋಡ್ಬಿಟ್ಟು ಏನೋ ಒಂಥರ ಖುಷಿ ಆಯಿತು. ಅದನ್ನೆಲ್ಲ ನೋಡಿ ನಾವು ಆಡಬೇಕು ಅಂತ ಅನ್ನಿಸ್ತು.
ಆಮೇಲೆ ಅಕ್ಕವ್ರನ್ನೆಲ್ಲ ಕೇಳಿದ್ವಿ, ಅಕ್ಕರು ನೀವು ಆಡ್ತಾಯಿರ್ರಿ ನಾವು ಬರ್ತೀವಿ ಅಂದರು. ಅವರೇ ದೊಡ್ಡವರೇ ಪರ್ಮಿಷನ್ ಕೊಟ್ಮೇಲೆ ನಮ್ದು ಇನ್ನೇನು ಅಂತ ಅಂದ್ಬಿಟ್ಟು ನಾವು ಇಲ್ಲಿಗೆ ಬಂದ್ವಿ ಜಾರಬಂಡಿ ಆಡೋದಕ್ಕೆ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದ್ವಿ. ಇವಳು ನನ್ನ ತಂಗಿ ಫಸ್ಟೇ ಓಡೋಗ್ಬಿಟ್ಲು. ಅವಳು ಹೋಗಿ ನಾನು ಆಡ್ತೀನಿ ಫಸ್ಟು ಅಂತಂದ್ಬಿಟ್ಟು ಅವಳು ಅದು ಸರಿ ಅಂತ ಹೇಳಿ ಅವಳು ಆಡ್ಬೇಕಾದ್ರೆ ನಾನು ವೀಡಿಯೋ ಮಾಡಿದೆ. ಅಮ್ಮ ಆಗಲ್ಲ ಅಂತ ಅವಳು ಅಂದ್ಲು. ತಿರ್ಗಿ ಅದಾದಮೇಲೆ ನಾವು ಇಲ್ಲಿ ಉಯ್ಯಾಲೆ ಆಡೋದಕ್ಕೆ ಅಂತ ಬಂದ್ವಿ. ಪ್ರತಿಯೊಂದೂ ಉಯ್ಯಾಲೆ ಮತ್ತು ಮಕ್ಳುಗಳು ಈ ಕುದುರೆ ಮೇಲೆ ಕೂತ್ಕೊಂಡು ಒಂದು ರೌಂಡೆಲ್ಲ ಬರ್ತಾರಲ್ಲ, ಅದೆಲ್ಲನೂ ಆಡ್ತಾಯಿದ್ವಿ. ನಾವು ಚಿಕ್ಕ ವಯಸ್ಸಲ್ಲಿ ಆಡ್ತಾ ಇದ್ದಿದ್ದು. ಅಂದರೆ ಈ ಥರ ಜಾಗಗಳು ಫ ಯಾವಾಗಾದರೂ ಅಪರೂಪ ಅಲ್ಲ. ನಾವು ಯಾವ್ದಾನ ಪಾರ್ಕಿಗೆ ಹೋದರೆ ಉಯ್ಯಾಲೆ ಒಂದು ಆಡ್ತಾಯಿದ್ವಿ. ಅದೇ ಜಾರಬಂಡಿ ಈ ಥರ ಎಲ್ಲ ನಾವು ಆಡ್ತಾ ಇರಲಿಲ್ಲ. ಅದೇ ಇದು ಫಸ್ಟ್ ಟೈಮ್ ತುಂಬ ಚೆನ್ನಾಗಿತ್ತು. ಅಕ್ಕರು ಯಾರೂ ಇರಲಿಲ್ಲ, ಅವರೆಲ್ಲರೂ ನಾವು ಅಲ್ಲಿರ್ತೀವಿ ಬನ್ನಿರಿ ನೀವು ಆಡಿಕೊಂಡು ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಾವಿಲ್ಲಿ ಒಂದು ಸ್ವಲ್ಪ ಹೊತ್ತು ಆಟ ಆಡಿ ಆಮೇಲೆ ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ಆಟ ಆಡ್ತಾಯಿದ್ವಿ. ನಾನು ಎಲ್ಲ ಗೇಮ್ದು ವೀಡಿಯೋ ಅಪ್ಲೋಡ್ ಮಾಡಿಲ್ಲ, ಆಮೇಲೆ ನೀವು ನೋಡಿ ನಗ್ಗಿದ್ರೆ ಮಕ್ಕಳಾಡೋದ್ರಲ್ಲೆಲ್ಲ ನೀವು ಹೋಗಿ ಆಡಿದ್ದೀರಾ ಅಂತ. ಹಾಗಾಗಿ ಇದು ಸ್ವಲ್ಪ ಒಂದು ಉಯ್ಯಾಲೆದಷ್ಟೇ ನಾನು ಹಾಕಿದ್ದು. ಮತ್ತು ಇಲ್ಲಿ ಬಂದರೆ ಇದು ಕತ್ತೆ ದೂರದಿಂದ ನೋಡ್ತಾ ಇದ್ದರೆ ಒಳ್ಳೆ ಗೊಂಬೆ ಥರ ನಿಂತಿತ್ತು, ಒಳ್ಳೆ ಸ್ಟ್ಯಾಚು ಮಾಡಿ ನಿಲ್ಲಿಸಿದ್ದಾರೇನೋ ಅನ್ನೋ ಥರ. ಇಲ್ಲಿ ಹತ್ರ ಬಂದು ನೋಡಿದ್ರೆ ಕಣ್ಣು ಕೂದಲು ಎಲ್ಲ ಆಡ್ತಾಯಿತ್ತು. ಅವಾಗ ಓ ಇದು ಕತ್ತೆ, ನಿಜವಾದ ಕತ್ತೆ ಅಂದ್ಕೊಂಡು ಅಲ್ಲಿಂದ ದರ್ಶನ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದ್ವಿ. ಇಲ್ಲಿ ಬಂದು ಅಂದರೆ ಇಲ್ಲಿ ವೀಡಿಯೋ ಎಲ್ಲ ಮಾಡೋ ಹಾಗಿಲ್ವಲ್ಲ ನಾನು, ಹಾಗಾಗಿ ಈ ಸಾರಿ ಓಂ ಶಕ್ತಿ ಅಮ್ಮನ ದೇವಸ್ಥಾನ ಅಂದರೆ ಜನ ಜಾಸ್ತಿ ಇದ್ದಾಗ ಹೇಗಾದರೂ ವೀಡಿಯೋ ಮಾಡ್ಕೊಂಬಿಡ್ಬೋದು, ಜನ ಕಮ್ಮಿ ಇದ್ದಾಗ ವೀಡಿಯೋ ಮಾಡೋದಕ್ಕಾಗಲ್ಲ, ಫುಲ್ ಎಲ್ಲ ಖಾಲಿ ಇದ್ದಾಗ ವೀಡಿಯೋ ಮಾಡೋದಕ್ಕಾಗಲ್ಲ. ಈ ಸಾರಿ ಅಂತೂ ನಾವು ಬೆಳಗ್ಗೆ ಬೇಗನೆ ಬಂದಿರೋದ್ರಿಂದ ಜನನೂ ಸ್ವಲ್ಪ ಕಮ್ಮಿನೇ ಇದ್ದರು. ಹಾಗಾಗಿ ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಿಲ್ಲ, ಸ್ವಲ್ಪ ಸ್ವಲ್ಪ ಮಾತ್ರ ವೀಡಿಯೋ ಮಾಡ್ಕೊಂಡಿದ್ದು. ಪ್ರತಿ ಸತಿ ನಾವು ಬಂದಾಗ ಇಲ್ಲಿ ಹುತ್ತದ ಹತ್ರ ಅಮ್ಮನವ್ರು ನಿಲ್ಲಿಸಿರ್ತಾರಲ್ಲ, ಇಲ್ಲಿ ಬಂದು ಫಸ್ಟು ಅಂದರೆ ಉದ್ಭವ ಆಗಿ ಇಲ್ಲೇ ಅಲ್ವಾ, ಇಲ್ಲಿ ಬಂದೇ ನಾವು ಹೋಗೋದು ಮನೆಗೆ ಯಾವಾಗ್ಲೂ. ಆಮೇಲೆ ಇಲ್ಲಿ ಬಂದು ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಇಲ್ಲೆಲ್ಲ ನೋಡಿಕೊಂಡು ಆಮೇಲೆ ಹೊರಡೋಣ ಹೊರಡೋಣ ಇನ್ನು ಹೇಗಿದ್ರು ಇನ್ನು ಮನೆಗಲ್ವಾ ಅಂತಂದ್ವಿ. ಆಮೇಲೆ ಅಲ್ಲಿ ಗುರುಶಕ್ತಿ ಇದ್ದರು, ಇನ್ನೂ ಟೈಮ್ ಇದೆಯಲ್ವ, ಇನ್ನೂ ಹತ್ತು ಗಂಟೆ, ಹಾಗಾಗಿ ಅಂಗಾಳ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ, ತುಂಬ ದಿನಗಳಾಗಿದೆಯಲ್ಲ ಹೋಗೋಣ ಅಂತ ಹೇಳಿದ್ರು. ಆಮೇಲೆ ಎಲ್ಲರೂ ಸರಿ, ಇನ್ನೇನು ನಾವು ಇವಾಗ ಮನೆ ಬಿಟ್ಟು ಇಲ್ಲಿ ಬಿಟ್ರೂ ಮನೆಗೆ ಹೋಗೋದು ಸಂಜೆ ಆಗುತ್ತಲ್ಲ, ಹಾಗಾಗಿ ಇನ್ನೊಂದು ಇನ್ನು ಒನ್ ಅವರ್ ಆಗುತ್ತೆ ಅಷ್ಟೇ, ಹೋಗ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಸರಿ ಆಯಿತು ಅಂತಂದ್ವಿ. ಆಮೇಲೆ ಇಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಓಂ ಶಕ್ತಿ ಅಮ್ಮವ್ರಿಗೆ ಮತ್ತೆ ಕೈ ಮುಕ್ಕೊಂಡು ಇಲ್ಲಿಂದ ಹೊರಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಆದರೆ ಏನಾದರೂ ಒಂದು ಪ್ರಾಬ್ಲಮ್ ಇತ್ತು ಅಂತಂದರೆ ಇಲ್ಲಿ ಬಂದು ಹರಕೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆ ಒಳ್ಳೆಯದಾಗುತ್ತೆ. ಹುತ್ತದ ಹತ್ರ ನಿಂತ್ಕೊಂಡು ಅಲ್ಲಿ ಕೈ ಮುಕ್ಕೊಂಡು ನಮ್ದು ಏನಾದರೂ ಹರಕೆ ಇತ್ತು ಅಂದರೆ ಅಲ್ಲಿ ಹರಕೆ ಕಟ್ಕೊಂಡು ಹೋಗಿ ಹೋದ್ರಂತೂ ತುಂಬಾ ಒಳ್ಳೆಯದಾಗುತ್ತೆ. ಇದು ಅನುಭವ ಆಗಿರೋದೇ ತುಂಬ ಜನಕ್ಕೆ. ಹಾಗಾಗಿ ಇಲ್ಲಿ ಬಂದು ನಾವೆಲ್ಲ ದರ್ಶನ ಎಲ್ಲ ಮಾಡ್ಕೊಂಡು ಬಂದಾದಮೇಲೆ ಇವರೆಲ್ಲರೂ ಬಂದು ಆಮೇಲೆ ಆಟ ಆಡ್ತಾಯಿದ್ರು. ನಾವು ಇವಾಗ ಬಂದು ನೀವು ಆಡ್ತಾಯಿದ್ರು, ನೀವೆಲ್ಲರೂ ಆಡಿದ್ರಲ್ಲ ಹಾಗಾಗಿ ಅಂತಂದರು. ಆದರೆ ಪಾಪ ಒಬ್ಬರು ಆಡೋಕ್ಕೆ ನಾವು ಸ್ಟಾರ್ಟ್ ಮಾಡೋದಕ್ಕೆ ವಯಸ್ಸಾಗಿದ್ದವರೆಲ್ಲರೂ ಅವ್ರ ಜೀವನದಲ್ಲಿ ಮತ್ತೆ ಈ ಥರ ಎಲ್ಲ ಇದಾಗುತ್ತಾ ಇಲ್ವಾ, ಎಷ್ಟು ಖುಷಿ ಆಯಿತು ಗೊತ್ತಾ ನಮಗೆ ಎಲ್ಲರೂ ಆಡ್ತಾ ಇದ್ದಿದ್ದು ನೋಡ್ಬಿಟ್ಟು. ಪ್ರತಿಯೊಬ್ಬರೂ ಆಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಎಲ್ಲರೂ. ಅಂದರೆ ಪ್ರತಿಯೊಬ್ಬರು ಒಂದು ಮಕ್ಕಳ ಮನಸ್ಸು ಅನ್ನೋದು ಇದ್ದೇ ಇರುತ್ತಲ್ವ, ಹಾಗಾಗಿ ಪ್ರತಿಯೊಬ್ಬರು ಯಾರ್ಯಾರು ಅಯ್ಯೋ ಯಾರಾದರೂ ಏನಂತಾರೋ ಅಂದ್ಕೊಳ್ತಾರೆ ಅನ್ನೋದು ಇದ್ದೇ ಇರುತ್ತೆ ಮನಸ್ಸಲ್ಲಿ. ಅದೆಲ್ಲ ತೆಗೆದಾಕಿ ಎಲ್ಲರೂ ಒಂದು ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಆಟಗಳೆಲ್ಲ ಆಡಿ ಆಮೇಲೆ ಬಂದ್ವಿ. ಅಲ್ಲಿಂದ ನಾವು ಬರೋ ಅಷ್ಟರಲ್ಲಿ ಒಂದು ಗಂಟೆ ಇಲ್ಲ ಹನ್ನೆರಡು ಗಂಟೆ ಏನೋ ಆಗಿತ್ತು ನಾವು ಇಲ್ಲಿ ಬರೋ ಅಷ್ಟರಲ್ಲಿ. ಇಲ್ಲಿ ಬಂದು ದರ್ಶನ ಎಲ್ಲ ಅಂದರೆ ಒಳಗಡೆ ಅಲ್ಲೂ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕೆಲ್ಲ ಹೋಗಿಲ್ಲ. ಇಲ್ಲಿ ಮಾತ್ರ ಹೊರ್ಗಡೆ ಅಂಗಳ ಪರಮೇಶ್ವರಿ ಇಲ್ಲಿ ಮಲಗಿದ್ರಲ್ಲ, ಅದೊಂದು ಸ್ವಲ್ಪ ಅದು ನಮ್ಮ ಗುರುಶಕ್ತಿಯವ್ರು ನೆನ್ಪು ಮಾಡಿದ್ದು, ವೀಡಿಯೋನೇ ಮಾಡ್ಕೊಂಡಿಲ್ವಲ್ಲ ಯಾಕೋ ಈ ಸಾರಿ ಅಂತ ಅಂದರು. ಆವಾಗ ನೆನಪಾಗಿ ಇಲ್ಲೇನೂ ಆಗಲ್ಲ ಮಾಡ್ಕೋ ಅಂತಂದರು. ನಾನು ಸುಮ್ಮನೆ ಅಲ್ಲಿ ವೀಡಿಯೋ ಮಾಡ್ಕೋಬೇಕಾದ್ರೆ ಯಾರಾದರೂ ವೀಡಿಯೋ ಮಾಡ್ಕೊಳ್ಳೋ ಹಾಗಿಲ್ಲ ಅಂತಂದರೆ ನನಗೆ ಬೇರೆ ತಮಿಳು ಒಂದು ಸ್ವಲ್ಪನೂ ಬರೋದು ಇಲ್ಲ, ಅರ್ಥನೂ ಆಗಲ್ಲ. ಹಾಗಾಗಿ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಹೋಗಿರಲಿಲ್ಲ ಈ ಸಾರಿ. ಸ್ವಲ್ಪ ಹುಷಾರು ಬೇರೆ ತಪ್ಪಿದ್ದೆ, ಹಾಗಾಗಿ ಅಷ್ಟೊಂದು ಇಂಟ್ರೆಸ್ಟು ಇರಲಿಲ್ಲ ನಂಗೆ ವೀಡಿಯೋ ಮಾಡ್ಕೊಳ್ಳೋದ್ರ ಬಗ್ಗೆ. ಆಮೇಲೆ ಆಯಿತು ಅಂತ ಅಂದ್ಬಿಟ್ಟು ಇಲ್ಲಿ ಮಾತ್ರ ಅಂಗಳಮ್ಮಂದು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ವೀಡಿಯೋ ಮಾಡ್ಕೊಂಡೆ. ಇದು ನಾನು ಎರಡನೇ ಸಾರಿ ಇಲ್ಲಿ ಅಂಗಳ ಪರಮೇಶ್ವರಿಗೆ ಬಂದಿರೋದು. ಇಷ್ಟು ವರ್ಷದಲ್ಲಿ ಅಂದರೆ ಇದು ಎರಡನೇ ಸಾರಿ ನಾನು ಬಂದಿರೋದು. ಯಾವಾಗ ಬಂದಾಗೆಲ್ಲ ನಾವು ಇಲ್ಲಿಗೆ ಬರೋದಿಲ್ಲ, ಅಂಗಳ ಅಂಗಳ ಪರಮೇಶ್ವರಿಗೆ ನಾವು ಇಲ್ಲಿ ಬರೋಲ್ಲ. ಇವಾಗ ಪ್ರತಿಯೊಂದು ನೋಡಿರೋದೇ ಅಲ್ವಾ, ಒಂದು ಹತ್ತು ವರ್ಷ ನೋಡಿದ್ನೇ ನೋಡಿ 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 ಬೇಜಾರಾದಾಗ ಏನನ್ನಿಸ್ತು, ಆಮೇಲೆ ಹೋಗೋದು ಬಿಟ್ಬಿಟ್ವಿ ಎಲ್ಲ ಕಡೆಗೂ. ಇಲ್ಲ ಬೇಡ, ಓಂ ಶಕ್ತಿ ಅಮ್ಮನಿಗೆ ಬರ್ತೀವಲ್ಲ ಮಾಲೆ ಹಾಕೊಂಡು. ಈ ಸರಿ ಮಾಲೆ ಹಾಕಿದ್ದು ನಾವು ಒಂದೇ ವರ್ಷದಲ್ಲೇ ಅಲ್ವಾ, ಅಂದರೆ ಒಂದೇ ಸತಿ ಬೆಳಗ್ಗೆ ಹೋಗಿ ಸಂಜೆ ಬರೋ ಥರ ಹಾಕಿದ್ವಿ. ಇದೇ ಫಸ್ಟ್ ಟೈಮ್ ಈ ವರ್ಷದಲ್ಲೇ ನಾವು ಆ ಥರ ಹಾಕ್ಕೊಂಡು ಹೋಗಿದ್ದಿದ್ದು. ಇನ್ನು ಮುಂದಕ್ಕೂ ಹಾಗೆ ಹೋಗ್ಬಿಟ್ಟು ಬರೋಣ, ಮಧ್ಯದಲ್ಲಿ ಹೋದಾಗ ಬೇಕಾದರೆ ಟ್ರಿಪ್ ಥರ ಹೋಗೋಣ ಅಂತ ಮಾತಾಡ್ಕೊಂಡ್ವಿ. ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಆಷಾಢದ ಅಮಾವಾಸ್ಯೆಗೆ ಹೋಗೋದಂತೂ ನಮ್ಮದು ಆಗಲೇ ಇದು ಐದಾರನೇ ವರ್ಷ ಆಗೋಗಿದೆ. ಅವಾಗೆಲ್ಲ ಅಂದರೆ ನಾವು ಮಾಲೆ ಹಾಕ್ಕೊಂಡು ಹೋಗ್ಬೇಕಾದ್ರೆ ಅಮ್ಮನವ್ರ ದರ್ಶನನೂ ಸರಿಯಾಗಿ ಮಾಡೋಕ್ಕಾಗ್ತಾ ಇರಲಿಲ್ಲ. ಆ ಇದ್ರಲ್ಲಿ ಆಷಾಢ ಐದಾರು ವರ್ಷ ಅಲ್ಲ, ಆಗಲೇ ಹತ್ತು ವರ್ಷ ಆಯ್ತಾ ಬಂತು ನಾವು ಆಷಾಢದ ಅಮಾವಾಸ್ಯೆಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿ. ಅಂದರೆ ಬೇರೆ ದೇವಸ್ಥಾನಕ್ಕೆಲ್ಲ ನಾವು ಹೋಗ್ತಾಯಿದ್ವಿ, ಟೂ ಡೇಸ್ ಅಂತ ಹೋಗ್ತಾಯಿದ್ವಿ ಅವಾಗ. ಆದರೆ ಇವಾಗ ಒನ್ ಡೇಸಲ್ಲಿ ಹೋಗಿ ಬರೋಣ ಅಂತ ಅಂದ್ಬಿಟ್ಟು, ಅಂದರೆ ನೈಟ್ ಬಿಟ್ಟರೆ ನೈಟ್ ಮನೆಗೆ ಬರಬೇಕು ಆ ಥರ ಅಂತ ಅಂದ್ಬಿಟ್ಟು ಹೋಗ್ತೀವಿ. ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಊಟ ಎಲ್ಲ ಅಲ್ಲೇ ಮುಗಿಸ್ಕೊಂಡು ನಾವು ಬಿಡೋಷ್ಟ್ರಲ್ಲಿ ಒಂದು ಗಂಟೆ ಒಂದೂವರೆ ಆಯಿತು. ಮನೆಗೆ ಬರೋಷ್ಟ್ರಲ್ಲಿ ಎಂಟು ಗಂಟೆ ಆಯಿತು. ಇಲ್ಲಿಗೆ ಇವತ್ತಿನ ವ್ಲಾಗ್ ಎಂಡ್ ಆಗುತ್ತಿದೆ. ಧನ್ಯವಾದಗಳು.